ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಪೌರಕಾರ್ಮಿಕರನ್ನ ಕಾಯಂ ನೇಮಕಾತಿ ಮಾಡಿಕೊಳ್ಳುವಂತೆ ಒತ್ತಾಯಿಸಿ ಪೌರಕಾರ್ಮಿಕರ ದಿನಾಚರಣೆ ಬಹಿಷ್ಕರಿಸಿ ಸೋಮವಾರ ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪೌರಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಒಳಗೆ ಸುಮಾರು ಒಂದೂವರೆ ವರ್ಷ ಆಯ್ತು ನಮ್ಮ ಪೌರ ಕಾರ್ಮಿಕವರು ಆನ್ಲೈನ್ ಆಫ್ಲೈನ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಪರ್ಮನೆಂಟ್ ಮಾಡಬೇಕಂತ ಸರ್ಕಾರ ಅವರು ಒಂದು ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ಸರ್ ನಮ್ಮ ಮಹಾನಗರ ಪಾಲಿಕೆ ಒಳಗೆ ಬಂದು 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 ಒಂದೂವರೆ ವರ್ಷ ಆಯ್ತು. ಅದಕ್ಕೆ ನಾವು ಸ ಪದೇ ಪದೇ ಮಹಾನಗರ ಪಾಲಿಕೆಗೆ ಪತ್ರ ಕೊಟ್ಟಿದ್ದೆವು. ಆ ಸುಮಾರು ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ, ನಲ್ವತ್ತು ವರ್ಷದಿಂದ ಯಾರು ಕೆಲಸ ಮಾಡಕತ್ತಾರ ಅವ್ರಿಗೂ ಪರ್ಮನೆಂಟ್ ಮಾಡ್ರಿ ಅಂತ. ಆ ಹಂಡ್ರೆಡ್ ಮಂದಿ ಒಳಗೆ ನಮ್ಮ ಕೆಲವ್ರು ಮಂದಿ ಅಪ್ಲಿಕೇಬಲ್ ಅದಾರ. ಆ ಮಂದಿಗೂ ನಮ್ಮ ಮಹಾನಗರ ಪಾಲಿಕೆ ಅವರು ಸ್ವಲ್ಪ ಕಾಳಜಿ ತಗೊಂಡ ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ನಾವು ಇಲ್ಲೇ ಆ ಪೌರ ಕಾರ್ಮಿಕ ಅವರು ಪರ್ಮನೆಂಟ್ ಆಗಬೇಕಂತ ನಾವು ಇಲ್ಲೇ ನಾವು ಧರಣಿ ಮಾಡಿದ್ವಿ. ನೂರ ನೂರ ಐವತ್ನಾಲ್ಕು ಮಂದಿಗೆ ಸರ್ಕಾರ ಅವರು ಆದೇಶ ಕೊಟ್ಟಿದ್ದರು. ಅದರೊಳಗೆ ಬರೋ ಬರೀ ನೈಂಟಿ ಮಂದಿಗೆ ಪರ್ಮನೆಂಟ್ ಮಾಡಿದಾರೆ. ಮತ್ತು ಎಪ್ಪತ್ತು ಮಂದಿ ಕೆಲಸ ಅವ್ರು ಮಾಡಬೇಕು. ಸಿಂಧುತ್ವ ಸರ್ಟಿಫಿಕೇಟ್ ಅದು ವೆರಿಫಿಕೇಷನ್ ಮಾಡ್ತಾ ಇದಾರಂತ ಅವರು ಮಹಾನಗರ ಪಾಲಿಕೆ ಅವರು ನಮ್ಗೆ ಉತ್ತರ ಕೊಡ್ತಾ ಇದಾರೆ. ಈಗ ಸಿಂಧುತ್ವ ಅದು ಒನ್ ಫಿಫ್ಟಿ ಫೋರ್ ಅದು ಹಾಗೆ ಆಗ್ತಿದೆ. ನಾವೇಂತೀವೋ ಈಗ ಸುಮಾರು ಬಂದು ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಈ ಹಂಡ್ರೆಡ್ ಕಾಮಗಾರದ ಇನ್ನೂ ಮಟ್ಟ ಆಗ್ಲಿಕ್ಕೆ ತಯಾರಿಲ್ಲ. ಜೊತೆಗೆ ಮಹಾನಗರ ಪಾಲಿಕೆ ಒಳಗೆ ಯಾ ಒಂದೂವರೆ ವರ್ಷ ಆಯ್ತು ಈ ಪೌರ ಕಾರ್ಮಿಕ ಏನು ಕೆಲಸ ಮಾಡ್ತಾರೆ ಕಾಂಟ್ರಾಕ್ಟರ್ ಕಡೆ ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ಅವ್ರಿಗೂ ಬ್ರೇಕ್ಫಾಸ್ಟ್ ಕೊಡಬೇಕಂತ ಸರ್ಕಾರದ ಒಂದು ನಿಯಮ ಹಾಕಿದಾರು. ಬೆಂಗಳೂರು ಆಗಲಿ, ಹುಬ್ಬಳ್ಳಿ ಆಗಲಿ, ಧಾರವಾಡ ಆಗಲಿ, ಕಲಬುರ್ಗಿ ಆಗಲಿ, ಮೈಸೂರು ಆಗಲಿ ಎಲ್ಲ ಕಡೆ ಈ ಸವಲತ್ತು ಮಹಾನಗರ ಪಾಲಿಕೆ ಕಾಮಗಾರಕ್ಕೆ ಕೊಡ್ತಾ ಇದ್ದಾರೆ. ಆದರೂ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಈ ಸವಲತ್ತು ಸಿಗಲಿಕ್ಕೆ ತಯಾರಿಲ್ಲ. ನಾವು ಎಷ್ಟೋ ಸಲ ಪತ್ರ ಕೊಟ್ಟಿದ್ರು ಅಧಿಕಾರಿ ಮಂದಿ ಅದಕ್ಕೆ ತೀರ್ಮಾನ ತಗೊಳ್ಳಿಕ್ಕೆ ಏನು ನನ್ಗನ್ನಿಸ್ತದೆ ಈ ಎಲ್ಲ ಅಧಿಕಾರಿ ಪೌರ ಕಾರ್ಮಿಕ ವಿರೋಧಿ ಅದಾರಂತ ನಮ್ಗೆ ಸುದ್ದಿ ಕಂಡು ಬರ್ತದೆ ಸರ್. ಕರ್ನಾಟಕ ಸರ್ಕಾರ ಒಳಗೆ ಮಹಾನಗರ ಪಾಲಿಕೆ ಕಡೆಯಿಂದ ಪೌರ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾರೆ. ಆ ದಿನಾಚರಣೆಗೆ ನಾವು ಇಲ್ಲೇ ಬಹಿಷ್ಕಾರ ಮಾಡಿ ಇಲ್ಲೇ ನಾವು ಎಲ್ಲರೂ ಈ ಕಾಮಗಾರ ಮಂದಿ ಎಲ್ಲ ಇಲ್ಲೇ ಕೂತ್ ಧರಣಿ ಮಾಡ್ತಾ ಇದ್ದೀವಿ ಸರ್. ಇಲ್ಲ ಸರ್, ಮೂಲಭೂತ ಸವಲತ್ತು ಸವಲತ್ತು ಸಿಗ್ತಾ ಇಲ್ಲ. ಅವ್ರಿಗೂ ಮನೆ ಕೊಡಬೇಕು, ಅವ್ರಿಗೂ ಅರ್ವಿ ಕೊಡಬೇಕು, ಅವ್ರಿಗೂ ಆರೋಗ್ಯ ಮೆಡಿಕಲ್ ಚೆಕಪ್ ಮಾಡಬೇಕು, ಇನ್ಶೂರೆನ್ಸ್ ಮಾಡಬೇಕು. ಇಲ್ಲಿ ನೋಡಿ ಸಾಕಷ್ಟು ಸರ್ ಇಲ್ಲಿ ಮಹಾನಗರ ಪಾಲಿಕೆ ಒಳಗೆ ಪೌರ ಕಾರ್ಮಿಕ ಅವ್ರಿಗೂ ತ್ರಾಸಿದೆ.
ಮುಂದಿನ ಹೋರಾಟ
ನಮ್ಗೆ ಹಂಡ್ರೆಡ್ ಮಂದಿದು ಇಲ್ಲಿ ನಾವು ಲೀಸ್ಟ್ ಹಚ್ಚಿರೋಣ ಇಲ್ಲಿಂದ ಎದ್ದು ಹೋಗೋರು ಸರ್, ಇಲ್ಲಿಂದ ಹೋಗಂಗಿಲ್ಲ.
ಇನ್ನೂ ಎಷ್ಟು ಜನ ಅದಾರ ಇದು ಮಾಡೋದು?
ಭಾಳ ಮಂದಿ ಅದ ಸರ್, ಏನು ಹೇಳಲಿಕ್ಕೆ ಬರಂಗಿಲ್ಲ.
ನಮ್ಮದು ಕಂಟಿನ್ಯೂಸ್ ಅವಿರತ ಅವಿರತ ಧರಣಿ.
ಕಂಟಿನ್ಯೂ ಕಂಟಿನ್ಯೂ ಆಗೋದು ಸರ್, ಇದು ಕಂಟಿನ್ಯೂ ಆಗೋದು, ಧರಣಿ ಕಂಟಿನ್ಯೂ ಆಗೋದು.
ಅವ್ರದ್ದು ಡಿಲೇ ಸರ್.
ಅವರು ಡಿಲೇ ಸರ್, ಮಹಾನಗರ ಪಾಲಿಕೆ ಅವರಿಂದ ಅವ್ರು ಏನು ಡಿಲೇ ಮಾಡಕತ್ತಾರ, ಮಹಾನಗರ ಪಾಲಿಕೆ ಕಾಮಗಾರ ಮಂದಿ ಅಧಿಕಾರಿ ಮಂದಿ ಡಿಲೇ ಮಾಡ್ತಾ ಇದ್ದಾರೆ ಸರ್.
ಯಾಕೆ ಸರ್ಕಾರ ಒಂದು ಆದೇಶ ಮಾಡಿತ್ತು ಸರ್, ತಗೋಬೇಕಾರಿಗಳು.
ಹಾಂ, ಅಧಿಕಾರಿಗಳು ಮಾಡ್ತಾ ಇಲ್ಲ.
ಅದು ಅದು ಮಾ ಅಧಿಕಾರಿ ಮಂದಿ ಮಾಡ್ತಾ ಇಲ್ಲ ಸರ್.
ತಮ್ಮ ಹೆಸರು?
ನಾನು ಎಕ್ಸ್ ಕಾರ್ಪೊರೇಟರ್ ದೀಪಕ್ ವಾಘೇಲ ಮತ್ತು ಈ ಕಾವಲು ಸಮಿತಿ ಕ ಬೆಲ್ಗಾಂ ಡಿಸ್ಟಿಕ್ ಸಫಾಯಿ ಕರ್ಮಚಾರಿ ಸಂಘಟನೆ ಜಿಲ್ಲಾಧ್ಯಕ್ಷ.
ಸರ್ಕಾರಿ ಕಾವಲು ಸಮಿತಿ ಸಂಘಟನೆ ಬೆಳಗಾವಿ ಜಿಲ್ಲಾ ವತಿಯಿಂದ ಇವತ್ತಿನ ದಿವಸ ನಮ್ಮ ಪೌರ ಕಾರ್ಮಿಕರ ಮೇಲೆ ಏನು ಒಂದು ದೌರ್ಜನ್ಯ ನಡೀತಾ ಇದೆ, ಅದರ ವಿರುದ್ಧ ಇವತ್ತಿನ ದಿವಸ ನಾವು ಇವತ್ತು ಏನು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಪೌರ ಕಾರ್ಮಿಕರ ದಿನಾಚರಣೆ ಇದೆ. ನಾವು ಯಾವ ಒಂದು ಸಂತೋಷದಿಂದ ಈ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಮಗೆ ತಿಳಿತಾ ಇಲ್ಲ. ಯಾಕಂತಂದ್ರೆ ಅನ್ಯಾಯದ ಮೇಲೆ ಅನ್ಯಾಯಗಳಾಗ್ತಾ ಇದ್ದಾವೆ ನಮ್ಮ ಪೌರ ಕಾರ್ಮಿಕರ ಮೇಲೆ. ನಮಗೆ ಒಂದೂವರೆ ವರ್ಷದಿಂದ ನೂರು ಜನರನ್ನ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಕಾರ್ಪೊರೇಷನ್ ನೋಟಿಫಿಕೇಷನ್ ತೆಗೆದರು. ಆದರೆ ಅದನ್ನು ಇನ್ನೂ ಮಟ್ಟ ಅನ್ನಿಸೋದಕ್ಕೆ ಪ್ರತಿ ಮೀಟಿಂಗ್ನಲ್ಲಿಯೂ ನಾವು ಮಾಡ್ತೀವಿ, ಬಿಡ್ತೇವೆ, ಇದು ಟೈಮ್ ಕೊಡ್ತಾರೆ, ಇಷ್ಟರಲ್ಲಿ ದಿವಸದಲ್ಲಿ ಮಾಡ್ತೇವೆ ಅಂತ ತಿಳ್ಕೊಂಡು ಅದು ರೈಟಿಂಗ್ನಲ್ಲಿ ಪ್ರೊಸೀಡಿಂಗ್ಸ್ನಲ್ಲಿಯೂ ಕೊಡ್ತಾರೆ. ಬಟ್ ಅದರದ್ದು ಒಂದು ಪಾಲನೆ ಆಗ್ತಾಯಿಲ್ಲ. ಈಗ ಸುಮಾರು ನೂರ ಐವತ್ನಾಲ್ಕು ಮಂದಿನ ಜನವರಿ ಇಪ್ಪತ್ತ್ನಾಲ್ಕನೇ ತಾರೀಕಿನ ದಿವಸ ಅವರು ಅಪಾಯಿಂಟ್ಮೆಂಟ್ ಮಾಡಿದರು. ಆದರೆ ಅವರು ಸುಮಾರು ಏಳು ತಿಂಗಳಿಂದ ಪಗಾರ ಇಲ್ದನ ಅವರು ಭಾಳಷ್ಟು ಕಷ್ಟ ನಷ್ಟ ಅನುಭವಿಸಿದ್ದಾರೆ. ಅವರು ಕೆಲವೊಬ್ಬರು ನಮ್ಮವರು ಕೊರಳಗಿಂದ ತಾಳಿ ಸಹಿತ ಮಾರ್ಕೊಂಡು ಉಪವಾಸ ಇರುವಂಥ ಪರಿಸ್ಥಿತಿ ಬಂದದ. ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿಳಂಬ ನೀತಿ ಧೋರಣೆ. ಇದರ ವಿರುದ್ಧ ನಾವು ಇವತ್ತಿನ ದಿವಸ ಈ ಒಂದು ಪ್ರತಿಭಟನೆ ಧರಣಿ ಕಾರ್ಯಕ್ರಮವನ್ನು ಎಲ್ಲಿವರೆಗೆ ಅವರು ನೂರು ಜನರದ್ದು ಲೀಸ್ಟ್ ಹಚ್ಚಂಗಿಲ್ಲ, ಎಲ್ಲಿವರೆಗೆ ನಮ್ಮ ಈ ಉಳಿದದ ಅರವತ್ತೆಂಟು ಮಂದಿಗೆ ಪಗಾರ ರಿಲೀಸ್ ಮಾಡೋದಿಲ್ಲ, ಆಮೇಲೆ ನಮ್ಮ ಟೆಂಡರ್ ಕರಿಬೇಕಂತಿದೆ, ಈ ಉಪಹಾರ ಮುಂಜಾನೆ ಅವ್ರಿಗೆ ಫಿಸಿಕಲಿ ಕೊಡಬೇಕಂತ, ಅದು ಸಹಿತ ಆಗ್ತಾಯಿಲ್ಲ.
ಸರ್, ಈಗ ಅಧಿಕಾರಿಗಳ ಬಗ್ಗೆ ಹೇಳ್ತಿರಲ್ಲ ನೀವು, ಈಗ ಅವ್ರ ಬಗ್ಗೆ
ಸುಮಾರು ಏನೂ ಮಾಡಿಲ್ಲ ಇದ್ರ ಬಗ್ಗೆ. ನಮ್ಮ ಜೊತೆಗೆ ಈಗ ಕೊಟ್ಟು ನಾವು ಬಹಿಷ್ಕಾರದ ನೋಟಿಸ್ ಕೊಟ್ಟು ನಾಲ್ಕೈದು ದಿವಸ ಆಯ್ತು.
ಅವ್ರಿಗೇನು ಉತ್ತರ ಕೊಟ್ರಿ ಸರ್ ಅವ್ರು?
ಅಟ್ಲೀಸ್ಟ್ ಒಬ್ಬರು ಕರ್ಟಸಿ ಸಲುವಾಗಿ ಆದರೂ ನಮ್ಮನ್ನು ಕರೆಸಿ ಮಾತಾಡಬೇಕಾಗಿತ್ತು ಕಮಿಷ್ನರ್ ಅವರು. ಅದ್ರ ಬಗ್ಗೆ ಇನ್ನೂ ಮಟ್ಟ ಸುದಕ್ಕೆ ಯಾರೂ ಕರೆಸಿ ಮಾತಾಡಿಲ್ಲ. ಇದರಿಂದ ನಮಗೆ ಏನು ಕಂಡು ಬರ್ತದೆ ಅಂತಂದ್ರೆ ಅವರಿಗೆ ನಮ್ಮ ಸಮಸ್ಯೆಗಳ ಬಗ್ಗೆ ಆಸಕ್ತಿ ಇಲ್ಲ.
ಫೋನ್ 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 ಮಾಡಿದರೆ ಫೋನ್ ತಗೊಳಂಗಿಲ್ಲ.
ಇವರು ಎಲ್ಲರೂ ಒಟ್ಟು ನಮ್ಮ ಪೌರ ಕಾರ್ಮಿಕರ ವಿರೋಧಿ ನೀತಿ ಇವರು ಅನುಸರಿಸ್ಲಿಕ್ಕೆ ಅಂತ ತಿಳ್ಕೊಂಡು ಇವತ್ತು ನಾವು ಪೌರ ಕಾರ್ಮಿಕ ದಿನಾಚರಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ವಿಜಯ ನೀರ್ಗಟ್ಟಿ ಅಂತ ನಾನು ಈ ಸಫಾಯಿ ಕರ್ಮಚಾರಿ ಕಾವಲು ಸಂಘಟನೆಗೆ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ.
ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರನ್ನ ಸರ್ಕಾರ ಕಾಯಂ ಮಾಡಬೇಕು ಎಂದು ಕಳೆದ ಒಂದೂವರೆ ವರ್ಷಗಳ ಹಿಂದೆಯೇ ಆದೇಶ ಮಾಡಿದ್ರು ಇಲ್ಲಿಯವರೆಗೂ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರನ್ನ ಕಾಯಂ ಮಾಡಿಲ್ಲ ಎಂದು ದೂರಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.